ನಮಸ್ತೆ ಸರ್, ಆರಾಮಿದ್ದೀರಾ ಸರ್?
ಸರ್ ಸರ್ ನಮಸ್ಕಾರ ಸರ್.
ಹಾಂ ಸರ್.
ನಮ್ಮ ಹೆಸರು ಶೇಷಪ್ಪ ಪೂಜಾರ್ ಅಂತಂದು ಹೇಳ್ಬಿಟ್ಟು.
ಅಣ್ಣ.
ಇದು seegenahalli ವಿಲೇಜ್, hagaribommanahalli ತಾಲೂಕು, vijayanagara jilla. ನಮ್ಮ ಜಿಲ್ಲೆ ಬಂದುಬಿಟ್ಟು ಹೊಸದಾಗಿ ಒಂದು ಎರಡು ವರ್ಷದಿಂದ ರಚನೆ ಆಗಿದೆ. ನಮ್ಮ ಫಾರ್ಮ್ ಬಂದುಬಿಟ್ಟು ತುಂಗಭದ್ರಾ ಆಗ್ರೋ ಫಾರ್ಮ್ ಅಂತೇಳಿ, ಇಲ್ಲಿ ಪಕ್ಕದಲ್ಲೇ ನಮ್ಮ ತುಂಗಭದ್ರಾ ನದಿ ಇರೋದ್ರಿಂದ ಅದೇ ಹೆಸರಿಂದ ಸೂಕ್ತ ಅಂತೇಳಿ ಅದನ್ನ ಇಟ್ಟಿದ್ವಿ. ನಾವು ಫಾರ್ಮ್ ಮಾಡಿ ಸುಮಾರು ಈಗ ಒಂದು ಆರರಿಂದ ಏಳು ವರ್ಷ ಆಯ್ತು ರೀ. ಬಿಫೋರು ಫಸ್ಟ್ ಕೊರೋನಾ ಆರರಿಂದ ಏಳು ವರ್ಷ ಆಗಿರ್ಬೋದು. ಸೊ ಇಲ್ಲಿ ನಮ್ಮದು ಕುಟುಂಬ ಬಂದುಬಿಟ್ಟು ನಾಲ್ಕು ಮಂದಿ ಅಣ್ಣ ತಮ್ಮರು. ನಾವು ನಾಲ್ಕು ಮಂದಿ ಕೂಡೇ ಇದ್ದೀವಿ, ನಾಲ್ಕು ಮಂದಿ ಕಲ್ತ ಮಾಡ್ತೀವಿ. ಇವರು ಬಸವರಾಜ ಅಂದೇಳಿ ಯಾವಾಗಲೂ ಇಲ್ಲೇ ಇರ್ತಾರೆ. ಇನ್ನೊಬ್ಬರು ನಮ್ಮ ಅಣ್ಣನ ಮಗ ಅಭಿಷೇಕ್ ಅಂತಂದು ಹೇಳ್ಬಿಟ್ಟು, ಈತ ಮೇನ್ ಇಲ್ಲಿ ಎಲ್ಲ ಮೇಂಟೆನೆನ್ಸ್ ಮಾಡೋದು, ವ್ಯಾಕ್ಸಿನೇಷನ್ಸು, ಡಿವಾರ್ಮಿಂಗು ಎಲ್ಲ ಇವರೇ ಮಾಡ್ತಾರೆ. ಇಷ್ಟು ಒಂದು ನಮ್ಮದು ಇಂಟ್ರಡಕ್ಷನ್ ಆಯಿತು. ಇನ್ನು ನಮ್ಮ ಫಾರ್ಮು ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಇದು ಒಂದು ಆರರಿಂದ ಏಳು ವರ್ಷ ಕೆಳಗಡೆ ಕೆಳಗಡೆ ಮಾಡಿದ್ದು ಫಾರ್ಮ್ ಇದು.
ಓಕೆ ಸರ್. ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ನಮಗೆ ಈ ಪ್ಲಾಸ್ಟಿಕ್ ಫ್ಲೋರಿಂಗ್ ಬರ್ತಾವಿಲ್ಲ ಈಗ, ಅವು ಅವಾಗ ಚಾಲ್ತಿ ಇರಲಿಲ್ಲ ನಮಗೆ, ಅಷ್ಟೊಂದು ಅವಾಗ ಐಡಿಯಾನೇ ಇದ್ದಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ನಮ್ಮಲ್ಲೇ ವುಡ್ಡು ಈಸಿ ಹಾಕ್ಸೋದ್ರಿಂದ ನಾವು ಕಟ್ಟಿಗೆನ ಕೊರೆಸಿ ಹಾಕಿವಿ. ಅವಾಗೆಲ್ಲ ಇವಾಗ ಚಾಲ್ತಿ ಇದ್ವು. ಇಲ್ಲಿ ಬಂದ್ಬಿಟ್ಟು ನಾವು ಎಲ್ಲ ಉಸ್ಮಾನಿಬಾದಿ ಮೇಕೆ ಇವು. ಈ ಪೂರ್ತಿ ಇದು ಉಸ್ಮಾನಿಬಾದಿ. ಆ ಕಡೆ ಎಲ್ಲ ಬ್ರೀಡರ್ ಯಾರು ಬೇಕಾದ್ರೆ ಉಸ್ಮಾನಿಬಾದಿ ಇದೆ ನಮ್ಮದು, ಮತ್ತು ಬೋಯರ್ ಇದೆ, ಬೀಟ್ಲ್ ಇದೆ, ಮೇಕೆಯಲ್ಲಿ ಶಿರೋಹಿ ಇದೆ.
ಹ್ಞೂ ಹ್ಞೂ
ಎಲ್ಲ ಬ್ರೀಡರ್ಸ್ ಇದರಲ್ಲಿ ಹಾಕ್ತೀವಿ. ಓತುಗಳನ್ನ ಹುಟ್ಟಿದ್ವು, ನಮ್ಮಲ್ಲಿ ಹುಟ್ಟಿದ ಓತುಗಳನ್ನ ನಾವು ಬ್ರೀಡರ್ಗಾಗಿನ ಒಂದು ಕೇಜ್ ಮಾಡಿದ್ವಿ ಇದನ್ನು.
ಹಾಂ ಹಾಂ
ಈ ಕೇಜ್ ಅದಕ್ಕೆ ಓನ್ಲಿ ಬ್ರೀಡರಿಗೆ, ನಮ್ಮಲ್ಲಿ ಏನು ಬ್ರೀಡಿಂಗ್ ಮಾಡ್ತೀವಲ್ಲ ಅದಕ್ಕಾಗಿ.
ಹ್ಞೂ ಸರ್, ಈಗ ಒಂದು ಮರಿ ಏನು ರೇಟ್ ಸಿಗುತ್ತಣ್ಣ ನಿಮ್ಮ ನಿಮ್ಮ ಕಡೆ ಯಾರಾದರೂ ಬಂದರೆ?
ಸರ್ ಸರ್ ನಮ್ಮಲ್ಲಿ ಬಂದರೆ ಶಿರೋಹಿ ಬಂದ್ಬಿಟ್ಟು ಆರುನೂರು ರೂಪಾಯಿ ಕೆ ಜಿ ರೀ, ಶಿರೋಹಿ ಮತ್ತು ಬೀಟ್ಲು.
ಹ್ಞೂ ಹ್ಞೂ
ಬೋಯರು ಎಂಟುನೂರು ರೂಪಾಯಿ ಒಂದು ಕೆ ಜಿ ಲೈವ್ ವೇಟು.
ಹ್ಞೂ ಹ್ಞೂ ಹ್ಞೂ
ಇದು ಶಿರೋಹಿ ಅಂತ ಹೇಳ್ರಿ, ಮೂಲತಃ ರಾಜಸ್ಥಾನ ವೆರೈಟಿ ಇದು.
ಹ್ಞೂ ಹ್ಞೂ ಎಷ್ಟು ಕೆ ಜಿ ಬರುತ್ತಣ್ಣ ಇದು?
ನಾವು ಇದು ಲೈವ್ ವೇಟ್ ಒಂದು ಸೆವೆಂಟಿ ಕೆ ಜಿ ಬರುತ್ತೆ ರೀ ಒಂದು ಓತು.
ಹಾಂ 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 ಹ್ಞೂ ಹ್ಞೂ
ಇದು ಬೀಟಲ್ ರೀ, ಇದು ಬೀಟಲ್.
ಯಾವುದಣ್ಣ? ಬೀಟಲ್ ಅಂತನಾ?
ಹ್ಞೂ,
ಹಾಂ ಹಾಂ
ಎಲ್ಲ ಬ್ರೀಡರ್ ರೀ ಇವು.
ಹ್ಞೂ ಹ್ಞೂ ಹ್ಞೂ
ಇದು ಬೋಯರ್ ಇದು.
ಬೋಯರ್ ಅಣ್ಣ.
ಇದು ಆ್ಯಕ್ಚುಲಿ ನಾವು ಫಲ್ಟಾನಿಂದ ತರಿಸಿದ್ದು, ಫಲ್ಟಾನ್ ಮಹಾರಾಷ್ಟ್ರದಿಂದ.
ಎಲ್ಲಿಂದ ಅಣ್ಣ? ಹಾಂ ಹಾಂ Okay okay.
ಇದು ಕೂಡ ಬೋಯರೇ.
ಹಾಂ ಹಾಂ.
ಇದು imported from South Africa sir. ಇದು ಟೋಟ್ಲು ಎಂಟು ಬಂದಿದ್ರು ಸೌತ್ ಆಫ್ರಿಕಾದಿಂದ ಬೈ ಫ್ಲೈಟ್.
ಓಹೋ. ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರ ಪುಣೆ ಬಂದಿದ್ರು ಅವರು.
ಹ್ಞೂ
ನಾವು ಎಂಟರಲ್ಲಿ ಏಳು ಜನ ಅಲ್ಲೇ ತಗೊಂಡಿದ್ರು ಮಹಾರಾಷ್ಟ್ರದಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ.
ನಾನು ಒಂದು ತಗೊಂಬಂದಿರಿಂದ ಕಾರಲ್ಲಿ ಹಾಕ್ಕೊಂಡು ಸಣ್ಣ ಮೂರು ತಿಂಗಳು ಮರಿ ಅಕ್ಕಿ ಮಾಡಿ ಕಾರಲ್ಲಿ ಹಾಕಿ ಮಾಡಿದ್ದು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಅವಾಗ ಇದು ಹನ್ನೊಂದು ರೂಪಾಯಿ ಕೆ ಜಿ ಇದು.
ಹ್ಞೂ ಯಾವ್ದು ನೋಡೋಣ. ಇದು ಕೆಂದೂರಿ ಅಣ್ಣ ಇದು?
ಇದು ಬಂದ್ಬಿಟ್ಟು ಕೆಂಗುರಿ ಇದು.
ಹಾಂ ಹಾಂ
ಮೂಲತಃ ಇದು ನಮ್ಮ ಲೋಕಲ್ ಸಿನ್ನೂರು ಬೇಸ್ಡ್ ವೆರೈಟಿ ಇದು.
ಹಾಂ. ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತಣ್ಣ ಇಲ್ಲಿ?
ಮೇಂಟೆನೆನ್ಸಲ್ಲಿ ಯಾವಾಗಲೂ ಮೂವರು ಇರ್ತಾರೆ, ಎಲ್ಲ ನಮ್ಮ ಮನೆಯವರೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಯಾರೂ ಲೇಬರ್ ಇಡಲ್ಲ ಇಲ್ಲಿ.
ಹ್ಞೂ ಹ್ಞೂ
ನಮ್ಮದು ಕೂಡು ಕುಟುಂಬ ಆಗಿರೋದ್ರಿಂದ ನಾಲ್ಕು ಮಂದಿ ಅಣ್ಣ ತಮ್ಮಗಳು, ನಾವು ನಾಲ್ಕು ಮಂದಿ ಜಾಯಿಂಟ್ ಆಗಿದ್ದೀವಿ ಇವತ್ತಿಗೂ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಮಂದಿಗೆ ಮೂರು ಮಕ್ಕಳು, ಎಲ್ಲರೂ ಜಾಯಿಂಟ್ ಆಗಿದ್ದೀವಿ ನಾವು.
ಓಕೆ ಓಕೆ.
ಟೋಟಲ್ ಇಪ್ಪತ್ತೈದು ಮಂದಿ ಮೆಂಬರ್ ಇದೆ ನಮ್ಮ ಮನೆಯಲ್ಲಿ.
ಹಾಂ ಹಾಂ ಹಾಂ
ಇದು ನಾರಿ ಸುವರ್ಣ ಅಂತಂದೇಳಿ,
ಹಾಂ ಹಾಂ ಅಣ್ಣ.
ಇದು ಮೂಲತಃ ಫಲ್ಟಾನು ನಿಮ್ಕಾರ್ ಗೋಟ್ ಫಾರ್ಮ್ ಅಂತ ಇದೆ.
ಹಾಂ ಹಾಂ ಹಾಂ.
ಸೊ ಅಲ್ಲಿಂದ ತೊಗೊಂಬಂದಿದ್ದು ನಾವು ಒಂದು ಐದು ವರ್ಷ ಕೆಳಗಡೆ ತೊಗೊಂಬಂದಿದ್ದು ರೀ.
ಹ್ಞೂ ಹ್ಞೂ ಟೆನ್ ಪ್ಲಸ್ ಒನ್ ಅಣ್ಣ.
ನಮಗೆ ಟೆನ್ ಪ್ಲಸ್ ಒನ್ ಕೊಟ್ಟಿದ್ದರು, ಟೆನ್ ಪ್ಲಸ್ ಒನ್ ಕೊಟ್ಟಿದ್ದರು.
Okay okay.
ಮೂರು ತಿಂಗಳು ಮರಿ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಅಲ್ಲಿ ಮರಿ.
ಓ ಮರಿ.
ಟೋಟಲ್ ಟೆನ್ ಪ್ಲಸ್ ಒನ್ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಈಗ ಅವೇ ಡೆವಲಪ್ ಆಗಿ ಸುಮಾರು ಒಂದು ಎಂಬತ್ತರಿಂದ ನೂರಾಗಿದೆ ರೀ.
ಹ್ಞೂ
ಇದು ಹೌದು ರೀ, ನಾರಿ ಸುವರ್ಣ, ಅದು ನಾರಿ ಸುವರ್ಣ, ಅದು ಒಂದೇ ಕೆಂಗೂರಿ.
ಇದು ನಾರಸ ಹಾಂ ಅಣ್ಣ.
ಅದು
ಹಾಂ ಹಾಂ ಹಾಂ.
ಟೋಟ್ಲಿ ಡೆವಲಪ್ ಆಗಿ ಸುಮಾರು ಒಂದು ನಾಲ್ಕು ವರ್ಷದಲ್ಲಿ ಒಂದು ಎಂಬತ್ತೊಂದು ತೊಂಬತ್ತಾಗ್ಯಾವ ರೀ.
ಟೋಟಲ್ ಎಷ್ಟು ಕುರಿಗಳಿದಾವೆ?
ಕುರಿಗಳು ಒಂದು ನೂರೈವತ್ತು ಅದಾವೆ ರೀ ಕುರಿ ನಮ್ಮವು.
ಹ್ಞೂ ಹ್ಞೂ
ಮೇಕೆ ಬಂದ್ಬಿಟ್ಟು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮೇಕೆ ಅದಾವೆ. ನಾವು ಯಾವ ಕೌಂಟ್ ಮಾಡಲ್ಲ ರೀ, ನಂಬರ್ಸ್ ಕೌಂಟ್ ಇವತ್ತಿಗೆ ಮಾಡಿಲ್ಲ ನಾವು.
ಹಾಂ ಹಾಂ.
ಫಾರ್ಮ್ ಸ್ಟಾರ್ಟ್ ಆದಾಗಿಂದ ಇವತ್ತಿನವರೆಗೂ ಎಣಿಸಿ ಇಷ್ಟದ ನಮ್ಮ ಕುರಿ ಅಂತ ಇವತ್ತು ಯಾರಿಗೆ ಇಳಿಯೋದಿಲ್ಲ, ಇಳೋದನ್ನಿಲ್ಲ ನಾವು.
ಹ್ಞೂ ಹ್ಞೂ
ಕೌಂಟ್ ಮಾಡಬಾರ್ದು ಉದ್ದೇಶ ನಮ್ಮದು.
ಮೇಂಟೆನೆನ್ಸು ಆಯಿತು. ಈಗ ಫುಡ್ಡಿಂದ ಯಾವ ಥರ ಅಣ್ಣ? ಈಗ ಈಗ ಇಷ್ಟೊಂದು ಕುರಿಗಳಿದಾವೆ, ಮೇಕೆಗಳಿದಾವೆ, ಫುಡ್ಡಿಂದ ಯಾವ ಥರ ಮಾಡ್ತಾರೆ?
ಫುಡ್ಡು ಬೆಳಗ್ಗೆ ನಾವು ಕರಿಕಡಲೆ ಒಟ್ಟು ಹಾಕ್ತೀವಿ ರೀ ಇಲ್ಲಿ.
ಹ್ಞೂ ಹ್ಞೂ
ಒನ್ ಟೈಮ್ ಅಷ್ಟೇ ಅದು ಕರಿಕಡಲೆ ಒಟ್ಟು ಹಾಕೋದು. ಆಮೇಲೆ ಶೇಂಗಾ ಒಟ್ಟು ನಮ್ಮಲ್ಲಿ ಮೇಜರು. ಸೊ ಮಧ್ಯಾಹ್ನದವರೆಗೆ ಶೇಂಗಾ ಒಟ್ಟು ಹಾಕ್ತೀವಿ, ಎರಡು ಸರಿ ಶೇಂಗಾ ಒಟ್ಟು ಹಾಕ್ತೀವಿ. ಮಧ್ಯಾಹ್ನ ಮೇಲೆ ನಾವು ನೆಲ್ಲುಲ್ಲಾಗಲಿ ಮತ್ತು ನಮ್ಮದು ಮೆ ಲೋಕಲ್ ಮೆಕ್ಕೆಜೋಳ ಬೆಳಿತೀವಲ್ಲ, ಅದು ಡ್ರೈ ಫಾಡರ್, ಅದನ್ನ ಕಟ್ ಮಾಡಿ ಹಾಕ್ತೀವಿ ಒನ್ ಟೈಮ್ ಅದನ್ನು. ಆಮೇಲೆ ನೇಪಿಯರ್ ಇದೆ ನಮ್ಮದು, ಆ ನೇಪಿಯರ್ ಕಟ್ ಮಾಡಿ ಅದನ್ನೊಂದು ಎರಡು ಸಲ ಹಾಕ್ತೀವಿ ರೀ ಸಾಯಂಕಾಲ.
ಹ್ಞೂ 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 ಹ್ಞೂ
ರಾತ್ರಿ ಮತ್ತು ಸೈಲೇಜ್ ಇರುತ್ತೆ ಸಾಯಂಕಾಲ ಪೂರ್ತಿ.
ಶೈಲೇಜ್ ಅಂದ್ರೆ ಅದು ಯಾವ ಥರ ರೀ?
ಸೈಲೇಜು ಮೆಕ್ಕೆಜೋಳ ಹಾಲು ಇರುತ್ತಲ್ಲ ರೀ, ಆವಾಗ ಕಟ್ ಮಾಡಿಬಿಟ್ಟು ಅದನ್ನು ನಾವು ನಮ್ಮ ಅದಕ್ಕೆ ಒಂದು ಮಷಿನ್ ಇದೆ, ತೋರಿಸ್ತೀನಿ ಆಮೇಲೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಆ ಮಷಿನಲ್ಲೇ ಮಾಡ್ತೀರಿ ಅದನ್ನು. ಉಪ್ಪು ಮತ್ತು ಬೆಲ್ಲ, ಸೈಲೇಜ್ ಕಲ್ಚರ್ ಎಲ್ಲ ಹಾಕಿ ಒಂದು ಎರಡು ತಿಂಗಳು ಕೊಳೆಗಟ್ತೀರಿ ಅದನ್ನು. ಕೊಳೆಗಟ್ಟಿ ಎರಡು ತಿಂಗಳಾದ್ಮೇಲೆ ಮೇಯಿಸ್ತೀರಿ ಅದನ್ನು. ಭಾಳ ಒಳ್ಳೆಯ ಫುಡ್ ಅದು.
ಆ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ ಅಣ್ಣ?
ಬೆನಿಫಿಟ್ ಅಂದರೆ ವೇಟಿಗೇನು ಚೆನ್ನಾಗಿರುತ್ತೆ ರೀ.
ಹಾಂ ಹಾಂ ಹಾಂ.
ಆಮೇಲೆ ಸ್ವಲ್ಪ ಏನು ನಮ್ಮ ಕುರಿಗಳಾಗಲಿ ಮೇಕೆಗಳಾಗಲಿ ಮಿಲ್ಕಿಂಗ್ ಚೆನ್ನಾಗಿರುತ್ತೆ ರೀ.
ಓಕೆ.
ಹಾಲು ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹಾಂ, ಸೈಲೇಜನ್ನು ಮಾಡೋದ್ರಿಂದ ಹಾಕೋದ್ರಿಂದ ಓಕೆ.
ಅದೊಂದು ಸೈಲೇಜ್ ಹಾಕೋದ್ರಿಂದ ತಿನ್ನೋದ್ರಿಂದ ಹ್ಞೂ ಚೆನ್ನಾಗಿರುತ್ತೆ ಅದು.
ಹ್ಞೂ ಹ್ಞೂ ಈಗ ಯಾರಾದರೂ ಇಲ್ಲಿ ಬಂದು ಮರಿ ತಗೋತೀನಿ ಅಂದರೆ, ಈಗ ಕೆ ಜಿ ಗಟ್ಟಲೆ ಬೇಡ, ನಾವು ಒಂದು ಬಲ್ಕಾಗಿ ತಗೋತೀನಿ ಒಂದು ನಾಲ್ಕೈದು ಅಂದರೆ.
ಹ್ಞೂ ನಮ್ಮಲ್ಲಿ ಹಿಂಗೆ ಕೊಡ್ಬೇಕಂತ ಏನಿಲ್ಲ, ನಾವು ಬಲ್ ಬಲ್ಕಾಗಿ ಕೊಡ್ತೀವಿ, ಉಂಡಗುತ್ತಿ ಕೊಡ್ತೀವಿ, ಕೆ ಜಿ ಗಟ್ಟಲೆ ಬೇಕು ಕೆ ಜಿ ಗಟ್ಟಲೆ ಕೊಡ್ತೀವಿ. ಈ ಕೆ ಜಿ ಗಟ್ಟಲೆ ಕೊಡೋ ಒಂದು ಉದ್ದೇಶ ಏನಂದರೆ ಅವರಿಗೆ ಲಾಸ್ ಆಗ್ಬಾರ್ದು, ನಮಗೆ ಲಾಸ್ ಆಗ್ಬಾರ್ದು.
ಹ್ಞೂ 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 ಹ್ಞೂ
ಈಗ ಬಲ್ಕಾಗಿ ಕೊಡ್ತೀವಿ, ಈಗ ಒಂದು ಇಪ್ಪತ್ತು ಕೆ ಜಿ ಇತ್ತು, ಅದನ್ನು ನಾವು ಎತ್ತ ಒಂದು ಮೂವತ್ತು ನಲ್ವತ್ತು ಸಾವಿರ ಅವ್ರಿಗೆ ಲಾಸ್ ಆಗುತ್ತೆ.
ಓಕೆ. ಇಲ್ಲೇನಿದ್ರು ನೀವೆಲ್ಲ ಮಿಷಿನಲ್ಲಿ ಚೆಕ್ ಮಾಡೇ ಕೊಡ್ತೀರಾ ಇಲ್ಲೆಲ್ಲ?
ಹೌದು, ನಮ್ಮದಲ್ಲಿ ವೇಟಿಂಗ್ ಮಿಷಿನ್ ಐತ್ರಿ, ವೇಯಿಂಗ್ ಮಿಷಿನಲ್ಲಿ ನಾವು ತೂಕ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಾರಿ ಸುವರ್ಣ ಇದು.
ಹ್ಞೂ ನಾರಿ ಸುವರ್ಣನ.
ಇದರ ಒಂದು ಕ್ಯಾರೆಕ್ಟರ್ ಏನಂದ್ರೆ ಎರಡು ವರ್ಷಕ್ಕೆ ಮೂರು ಸಲ ಹಾಕ್ತಾರೆ ಇದು.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷದಲ್ಲಿ ಮೂರು ಸಲ ಆಗುತ್ತೆ. ಅದೇ ನಮ್ಮ ಲೋಕಲ್ ಕುರಿ ಆದರೆ ವರ್ಷಕ್ಕೆ ಒಂದೇ ಹಾಕುತ್ತಾರೆ ಅದು.
ಇದು ಬಂದಣ, ಇದು ಸುವರ್ಣನ.
ಇದು ಇದು ನಾರಿ ಸುವರ್ಣ ರೀ. ಇದು ಇದು ಕೂಡ ನಾರಿ ಸುವರ್ಣ ಇದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಒಂದೇ ನಮ್ಮ ಲೋಕಲ್.
ಬೆಳಗ್ಗೆ ಟೈಮಿಂಗ್ಸು, ಫುಡ್ಡಿನ ಟೈಮಿಂಗ್ಸ್ ಏನಣ್ಣ?
ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು.
ಹತ್ತು ಗಂಟೆನಾ ಡೈಲಿ?
ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ನೀರೆಲ್ಲ ಅದು ಆಟೋಮೆಟಿಕಾಗಿ ಬರುತ್ತೆ, ನೀರೆಲ್ಲ ಅಲ್ಲಿ ಆಟೋಮೆಟಿಕಾಗಿ ಬರುತ್ತೆ.
ಹ್ಞೂ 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 ಎಷ್ಟು ಈಗ ಆರು ವರ್ಷದ ಅಣ್ಣ ಮಾಡ್ತಿರೋದು?
ಹಾಂ, ಇದು ಸೆವೆನ್ ಇಯರ್ಸ್ ಆಯ್ತು ನಾವು ಮಾಡೋಕೈತಿ, ಸೆವೆನ್ ಇಯರ್ಸ್ ಆಯ್ತು ಮಾಡೋಕೈತಿ.
ಸೆವೆನ್ ಇಯರ್ಸ್ ಅಣ್ಣ. ಸ್ಟಾರ್ಟಿಂಗ್ ಏನು ಬಂಡವಾಳ ಹಾಕಿದ್ರಣ್ಣ ಇದಕ್ಕೆ?
ಸ್ಟಾರ್ಟಿಂಗ್ ಒಂದು ಟೆನ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೀವಿ ನಾವು. ಟೆನ್ ಲ್ಯಾಕ್ಸ್ ಸ್ಟಾರ್ಟಿಂಗ್ ಮಾಡಿದ್ದೆ ಇದು ಈ ಫಾರ್ಮ್.
ಹಾಂ ಹಾಂ ಹಾಂ
ನಾವು ಬರೀ ಒಂದು ಶೆಡ್ಡಿಗೆ ನಾವು ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ.
ಹಾಂ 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 ಕಟ್ಟಿಗೆ.
ಇವತ್ತಿಗೆ ನಾವು ಎಲ್ಲಿ ಯಾವ ಬ್ಯಾಂಕಲ್ಲಿ ಲೋನ್ ತೊಗೊಂಡಿಲ್ಲ, ಒಂದು ಬ್ಯಾಂಕಲ್ಲಿ ಲೋನ್ ತೊಗೊಂಡಿಲ್ಲ, ಸ್ವಂತಾಗಿ ಮಾಡ್ತಾಯಿದ್ದೀವಿ.
ಓಕೆ.
ಕೂಡು ಕುಟುಂಬದಿಂದ ನಾವು ಫೈನಾನ್ಷಿಯಲಿ ಸ್ವಲ್ಪ ಚೆನ್ನಾಗಿದ್ದೀವಿ ರೀ.
ಸ್ವಂತಾಗೆ ಇಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಾವು ಸ್ವಂತ ಬಂಡವಾಳಕ್ಕೆ ಮಾಡಿದ್ದೀವಿ.
ಹ್ಞೂ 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 ಸ್ಟಾರ್ಟಿಂಗ್ ಎಷ್ಟು ಕುರಿಗಳು ತೊಗೊಂಡಿದ್ರಣ್ಣ? ಎಷ್ಟು ತೊಗೊಂಡು ಮಾಡ್ತಾಯಿದ್ರಿ?
ಸ್ಟಾರ್ಟಿಂಗ್ ನಾವು ಕುರಿ ಒಂದು ಇಪ್ಪತ್ತು ತೊಗೊಂಡಿದ್ದೀವಿ ರೀ, ಮೇಕೆ ಒಂದು ಇಪ್ಪತ್ತು ತೊಗೊಂಡಿದ್ವಿ ಅಷ್ಟೇ ಸ್ಟಾರ್ಟಿಂಗ್.
ಹ್ಞೂ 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 ಹ್ಞೂ
ಮತ್ತು ಪರ್ಚೇಸ್ ಮಾಡಿದ್ವಿ ಇಲ್ಲ ನಮ್ಮ ಹತ್ರ.
ಅಂದರೆ ಸ್ಟಾರ್ಟಿಂಗ್ ಬಂಡವಾಳ ಎಷ್ಟಣ್ಣ ನಿಮ್ಮದು?
ಸ್ಟಾರ್ಟಿಂಗ್ ಒಂದು ಟೆನ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ವಿ ನಾವು ಶೆಡ್ಡು ಮತ್ತು ಇದಕ್ಕೆಲ್ಲ.
ಸ್ಟಾರ್ಟಿಂಗ್ ಬಂಡವಾಳ ಟೆನ್ ಲ್ಯಾಕ್ಸು. ಓಕೆ.
ಮತ್ತು ಆಮೇಲೆ ಬರ್ತಾ ಹಂಗೆ ತಿಂಗಳ ತಿಂಗಳ ತಗೊಂತ ಈ ರೀತಿ ಡೆವಲಪ್ ಮಾಡಿದ್ವಿ ನಾವು. ನಮ್ಮದು
ಈಗ ಒಂದು ಎರಡು ಕುರಿ ತೊಗೊಂಡು ಮಾರೋದ್ರಿಂದ ಉಪ್ ಉಪಯೋಗನಾ ಅಥವಾ ಬಲ್ಕಾಗಿ ಕುರಿ ತಗೊಂಡು ಫಾರ್ಮ್ ಮಾಡೋದು ಬೆಟ್ರ ಅಣ್ಣ?
ನಾವು ನಾವು ಮಾಡೋದ ಕರೆಯೋದಂದ್ರೆ ಬಲ್ಕಾಗಿ ತಗೊಂಡು ಮಾಡೋದು ಚೆನ್ನಾಗಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದೆರಡು ತಗೊಂಡ್ರೆ ಅದೇ ನಾವು ಬೆನಿಫಿಟ್ ಇದನ್ನ ಹಾಕ್ಬೇಕಾಗೈತೆ,
ಹ್ಞೂ ಅಂದರೆ ನಿಮ್ಮ ಪ್ರಕಾರ ಬಲ್ಕಾಗಿ ತೊಗೊಂಡ್ರೆ ಬೆನಿಫಿಟ್ ಬೆಟ್ರ್ ಅಂತೀರಾ?
ಅದೇ ಕೆಲಸ ಮಾಡ್ತೀವಲ್ಲ. ಈಗ ಎರಡು ಮೂರು ತಗೊಂಡ್ರೆ ಅದೇ ಕೆಲಸ ಮಾಡಬೇಕು, ಬಲ್ಕಾಗಿ ತಗೊಂಡ್ರೆ ಅದೇ ಕೆಲಸ ಮಾಡಬೇಕು.
ಹ್ಞೂ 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 ಈಗ ಸ್ಟಾರ್ಟಿಂಗ್ ಈಗ ಒಬ್ರು ಕುರಿ ಮಾಡ್ಬೇಕಂತಾರೆ, ಅವ್ರ ಹತ್ರ ಅಮೌಂಟ್ ಇರಲ್ಲ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಹೇಳ್ತೀರಾ ಅಣ್ಣ?
ಹ್ಞೂ ಸರ್, ಈಗ ಈ ಬ್ಯಾಂಕಲ್ಲೆಲ್ಲ ಲೋನ್ಸ್ ಕೊಡ್ತಾರೆ, ಬ್ಯಾಂಕಲ್ಲಿ ಲೋನ್ ತೊಗೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಈ ಕುರಿಗೋಸ್ಕರ ಅಂತಾನೆ ಕೊಡ್ತಾರಾ?
ಇಲ್ಲ ಕುರಿಗೋಸ್ಕರ ಅಂತನೂ ಈಗ ಎನ್ ಎಲ್ ಎಮ್ ಸ್ಕೀಮ್ ಅಂತ ಐತೆ ರೀ, ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತಂದು ಹೇಳ್ಬಿಟ್ಟು ಎಲ್ಲ ಭಾಳ ಚೆನ್ನಾಗಿದೆ ರೀ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಕೋಟಿಗಟ್ಟಲೆ ಕೊಡ್ತಾರೆ ಈಗ.
ಹ್ಞೂ ಹ್ಞೂ
ಬರೀ ನೂರು ಮಾತಂದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ಅದು ಹನ್ನೆರಡು ಲಕ್ಷ ರೂಪಾಯಿ ಸಬ್ಸಿಡಿ ಇರುತ್ತೆ, ಹನ್ನೆರಡು ಲಕ್ಷ ರೂಪಾಯಿ ನಾವು ಹಾಕ್ಬೇಕು ರೀ.
ಹಾಂ ಹಾಂ ಹಾಂ
ಹ್ಞೂ, ಹಿಂಗಿರುತ್ತೆ.
ಅಂದರೆ ನೂರು ಕುರಿ ತಗೊಂತಾನೆ ಅಂದರೆ ಇಪ್ಪತ್ತೆರಡು ಲಕ್ಷನಾ?
ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು.
ಹಾಂ ಹಾಂ ಇಪ್ಪತ್ತೈದು ಲಕ್ಷ. ಓ ಹಾಂ ಹಾಂ ಹಾಂ.
ಇದು ಮೇಲ್ಗಡೆ ನಾವು ಮೇಕೆ ಮಾಡಿದ್ದೀವಿ ಇಲ್ಲಿ.
ಹಾಂ ಹಾಂ ಹ್ಞೂ
ಕೆಳಗಡೆ ಕುರಿ ಮಾಡಿದ್ದೀವಲ್ಲ, ಮೇಲ್ಗಡೆ ಕೆಳಗಡೆ ಕುರಿ ಯಾಕೆ ಮಾಡೀವಿ ಅಂದರೆ, ಕುರಿ ಯಾವಾಗಲೂ ನೆಲದಲ್ಲಿ ಮೇಯ್ದು ಅಭ್ಯಾಸ ಇರೋದಕ್ಕೆ ಅಲ್ಲೇ ಇರೋಕ್ಕೆ ಇಷ್ಟಪಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇಕೆ ಯಾವಾಗಲೂ ಸ್ವಲ್ಪ ಹೈಲಿ ಹೈ ಸ್ವಲ್ಪ ಎತ್ತರದಲ್ಲಿ ಇರೋಕ್ಕೆ ಜೀವನ ಮಾಡ್ತಾರೆ.
ಹಾಂ ಇದು ಅಣ್ಣ.
ಹೌದು, ಮೇಕೆ ಮಾತ್ರ ಸ್ವಲ್ಪ ಅದು ಹೈಟ್ನಲ್ಲೇ ಮೇಯಕ್ಕೆ ಇಷ್ಟಪಡ್ತಾರೆ.
ಸೊ ಹಂಗಾಗಿ ಮೇಲೆ ಮಾಡಿದ್ರೆ ಬೆಟರ್ ಅಂತ. ಹಾಂ ಹಾಂ ಇದು ಯಾವ ತಳಿ ಅಣ್ಣ ಇದು?
ಹ್ಞೂ ಇದು ಬೋಯರ್ ಅಂತಂದು ಹೇಳ್ರಿ, ಇದು ಸೌತ್ ಆಫ್ರಿಕಾ ವೆರೈಟಿ ಇದು.
ಬೋಯರ್ ಅಂತನಾ? ಹಾಂ ಹಾಂ ಇದನ್ನ ಸಾಕಿದ್ರೆ ನಮಗೇನು ಬೆನಿಫಿಟ್ ಅಣ್ಣ?
ನಾವು
ಇದು ವರ್ಷಕ್ಕೆ ಎಷ್ಟು ಮರಿ ಆಗುತ್ತೆ ಇದು?
ಇದು ವರ್ಷಕ್ಕೆ ಮೂರು ವರ್ಷಕ್ಕೆ ಎರಡು ಸಲ ಆಗುತ್ತೆ. ಇದು ಕೂಡ ಮೂರು ವರ್ಷಕ್ಕೆ ಎರಡು ಸಲ ಹಾಕುತ್ತೆ.
ಹ್ಞೂ ಹ್ಞೂ ಹ್ಞೂ
ಟ್ವಿನ್ಸ್ ಹಾಕುತ್ತೆ, ಯಾವಾಗಲೂ ಟ್ವಿನ್ಸ್ ಹಾಕುತ್ತೆ ಇದು.
ಇದು ಟ್ವಿನ್ಸಾ ಇದು?
ಟ್ವಿನ್ಸ್ ಹಾಕುತ್ತೆ.
ಓಕೆ ಅಣ್ಣ.
ಇದರ ಮಾಂಸ ಸ್ವಲ್ಪ ಜಾಸ್ತಿ ಬೇಡಿಕೆ ಐತ್ರಿ.
ಹ್ಞೂ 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 ಎಷ್ಟು ಕೆ ಜಿ ಬರುತ್ತಣ್ಣ ಇದು?
ಲೈವ್ ವೇಟು ಈಗ ಏನು ತೋರಿಸಿ ಬ್ರೀಡರ್ ತೋರಿಸಿನಲ್ರಿ, ಅದು ಸುಮಾರು ನಿಮಗೆ ಒಂದು ಕ್ವಿಂಟಲ್ ಬರುತ್ತೆ, ನೂರು ಕೆ ಜಿ ಬರುತ್ತೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಹುಟ್ಟ ಮರಿನ ನಾಲ್ಕರಿಂದ ಐದು ಕೆ ಜಿ ಇರುತ್ತೆ ಇದು.
ಊಟ ಮರಿನ ನಾಲ್ಕರಿಂದ ಐದು ಕೆ ಜಿನ?
ಹುಟ್ಟ ಮರಿನ ನಾಲ್ಕರಿಂದ ಐದು ಕೆ ಜಿ ಇರುತ್ತೆ.
ಹಾಂ ಹಾಂ ಹಾಂ
ಇದು ನೋಡ್ರಿ, ಇದು
ಹಾಂ ಹಾಂ
ಜಸ್ಟ್ ಇದು ಎರಡು ತಿಂಗಳು ಮರ್ಯಾದೆ ಇದು.
ಹಾಂ ಹಾಂ
ಎತ್ತಕ್ಕಾಗಲ್ಲ, ಸುಮಾರು ಒಂದು ಇಪ್ಪತ್ತು ಕೆ ಜಿ ಐತ್ರಿ ಈಗ.
ಎಷ್ಟು ತಿಂಗಳು ಮರಿ ಅಣ್ಣ ಇದು?
ಟೂ ಮಂತ್ಸ್ ಬೇಬಿ ರೀ ಇದು.
ಹಾಂ ಹಾಂ ಹಾಂ
ಇಪ್ಪತ್ತು ಕೆ ಜಿ ಬರ್ತವೆ ವೇಟ್ ಇದು ಈಗ.
ಓ
ಹೀಗಾಗಿ ಇದಕ್ಕೆ ಭಾಳ ಬೇಡಿಕೆ ಇದೆ ಈಗ, ಒಳ್ಳೆ ಟ್ರೆಂಡ್ ಇದೆ ಈಗ ಬೋಯರ್ದು.
ಹ್ಞೂ ಹ್ಞೂ ಹಾಂ ಎಷ್ಟು ಕುರಿ ತಂದಿರಣ್ಣ ಇವನ್ನ ಸ್ಟಾರ್ಟಿಂಗು?
ಇವು ಸ್ಟಾರ್ಟಿಂಗ್ ತಗೊಂಡ್ರೆ ನಾವು ಹದಿಮೂರು ಫಿಮೇಲ್ ತಗೊಂಡ್ರೆ ಒಂದು ಮೇಲ್ ತಗೊಂಡಿದ್ವಿ.
ಹಾಂ ಹಾಂ
ಈಗ ಸುಮಾರು ಇವಾಗ ನೂರಾಗ್ಯಾವ ರೀ.
ಹ್ಞೂ ಹ್ಞೂ
ಇವನ್ನ ಮಾಡಕತ್ತೆ ನಾವು ಈಗ ಒಂದು ಎರಡು ವರ್ಷ ಆತ್ರ, ಮೂರು ವರ್ಷ ಆಯ್ತು ಅಷ್ಟೇ ಈಗ.
ಹ್ಞೂ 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 ಅದು ಯಾವ್ದಣ್ಣ ಆ ಕಡೆ? ಅದು ಮಾಮೂಲಿ
ಇದು ನಮ್ಮ ಲೋಕಲ್ ಉಸ್ಮಾನಾಬಾದಿ ಅಂತಂದು ಹೇಳ್ಬಿಟ್ರಿ ಇದು.
ಲೋಕಲ್ ಉಸ್ಮಾನಾಬಾದಿ ಅಣ್ಣ?
ಉಸ್ಮಾನಾಬಾದಿ
ಹಾಂ ಹಾಂ ಹಾಂ
ಇದು ಬೇಸರು, ಆಂಧ್ರ ಬೇಸರು ವೆರೈಟಿ ಇದು.
ಹಾಂ ಅಣ್ಣ.
ಮೂಲತಃ ಉಸ್ಮಾನಾಬಾದ್ ಐತಲ್ರಿ, ಆ ಸರೌಂಡಿಂಗಲ್ಲೇ ಇದನ್ನ ಭಾಳ ಮೇಯಿಸ್ತಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಹಿಂಗಾಗಿ ಅದಕ್ಕೆ ಉಸ್ಮಾನಾಬಾದಿ ಅಂತಂದರೆ ಹೆಸರು ಬಂದೈತೆ.
ಹ್ಞೂ ಹ್ಞೂ ಅಂದರೆ ಈ ಕಡೆ ನಮ್ಮ ಗುಲ್ಬರ್ಗ ಕೆಂಗುರಿ, ಬಳ್ಳಾರಿ ಕೆಂಗುರಿ ಆ ಥರನ?
ಆ ಆಟದ ಆಟ ಉಸ್ಮಾನಾಬಾದಿ ಅಂತೇಳಿ ಇದು ಹೆಸರು ಬಂದೈತೆ.
ಆ ಥರ. ಹಾಂ ಹಾಂ ಈ ಥರ ಕೂಡು ಥರ ಮಾಡೋದು ಒಂದು ನಮಗೇನು ಬೆನಿಫಿಟ್ ಅಣ್ಣ ಕೂಡು ಆಗಿ ಕುರಿಗಳನ್ನ ಸಾಕಿ ಮಾಡೋದ್ರಿಂದ?
ನೋಡಿ ಸರ್, ಈಗ ಸಮಸ್ಯೆ ಏನಾಗಿದೆ ಅಂದ್ರೆ ಕುರಿಗಳ ಮೇಲಕ್ಕೆ ಬೈಲಿಲ್ಲ, ಬೈಲೇ ಟೋಟ್ಲಿ ಇಲ್ಲ.
ಹ್ಞೂ
ಮೊದಲೆಲ್ಲ ಕಾಡು ಇರ್ತಿದ್ವು, ಈ ಕಾಡೆಲ್ಲ ಕಡ್ದು ಕಡ್ದು ಹೊಲ ಮಾಡ್ಕೊಂಬಿಟ್ಟಿವಿ.
ಹ್ಞೂ ಹ್ಞೂ
ಕಾಡ ಎಲ್ಲ ಹೋಗಿ ಈಗ ಎಲ್ಲಿ ಮೇಯಿಸ್ಬೇಕು ನಾವು?
ಹ್ಞೂ
ಈಗ ಸುಮಾರು ಎರಡು ತಿಂಗಳ ಹತ್ರ ಕಾಡಲ್ಲಿ ಕುಡಿಯೋಕೆ ನೀರಿಲ್ಲ, ಏನು ಮಾಡೋಕ್ಕಾಗ ನಾವು?
ಹ್ಞೂ ಅದೇ.
ಸೊ ಹಿಂಗಾಗಿ ನಾವು ಹಿಂಗೆ ಕೂಡು ಪದ್ಧತಿಯಲ್ಲಿ ಮಾಡೋಣ, ಮೇಂಟೈನ್ ಮಾಡೋಣ ಅಂತಂದೇಳಿ ಡಿಸೈಡ್ ಮಾಡಿದ್ದೇವೆ ನಾವು.
ಹ್ಞೂ ಹ್ಞೂ
ನಾವು ಸ್ಟಾರ್ಟಿಂಗೆಲ್ಲ ಏನು ಕುರಿ ಕಾದ ಅಭ್ಯಾಸ ಇಲ್ಲ ರೀ ನಮಗೆ, ಮಾಡಿದ್ದೇ ಹಿಂಗೆ ಶೆಡ್ ಮಾಡೇ ಮಾಡಿದ್ದು ಸರ್ ನಾವು.
ಹ್ಞೂ
ಮಾಡಿದ್ರೆ ಈ ಟೈಪ್ ಮಾಡೋಣ ಅಂತಂದು ಹೇಳ್ಬಿಟ್ಟು.
ಈಗ ಸ್ಟಾರ್ಟಿಂಗು ಕುರಿಗೆ ಸಾಕಬೇಕು ಅಂತ ಕೆಲವೊಬ್ರಿಗೆ ಐಡಿಯಾ ಇರುತ್ತೆ.
ಹ್ಞೂ
ಸೊ ಅವರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ದೊಂದು ಅಭಿಪ್ರಾಯ ಅಣ್ಣ?
ಯಾಕಂದರೆ ಈಗ
ಯಾರೇ ಈ ಟೈಪ್ ಶೆಡ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಅವರು ಒಂದು ಅವ್ರೊಂದು ಪ್ರೆಸ್ಟೀಜ್ ಬಿಟ್ಟು ಯಾವ್ದಾದ್ರು ಇರ್ತಾವ್ರಿ, ಫಾರ್ಮ್ ಇರ್ತಾವೆ, ಹೋಗಿ ಒಂದು ಎರಡು ತಿಂಗಳು ಸಂಬಳದ ಬರ್ರಿ ನೀವು ಬೇಕಾದ್ರೆ.
ಹ್ಞೂ
ಅಲ್ಲಿ ನೀವು ಸಂಬಳ ತಗೊಂಡೇ ಇದ್ರೂ ಹಂಗೆ ಇದ್ದರೆ ಬರ್ರಿ ಅಲ್ಲಿ ಇಲ್ಲಿ ಆ ಶೆಡ್ಡಲ್ಲಿ, ಆ ಫಾರ್ಮಲ್ಲಿ ನಿಮಗೊಂದು ಐಡಿಯಾ ಬರುತ್ತೆ.
ಹ್ಞೂ ಹ್ಞೂ
ಅದು ವ್ಯಾಕ್ಸಿನೇಷನ್ ಏನು ಮಾಡಬೇಕು, ಅದಕ್ಕೆ ಏನು ರೋಗ ಬರುತ್ತೆ, ಫುಡ್ ಹೆಂಗೆ ಮಾಡಬೇಕು, ಮೇಂಟೈನ್ ಹೆಂಗೆ. ಈಗ ಒಂದು ಎರಡು ತಿಂಗಳು ಅವ್ರು ಏನಾರ ಮಾಡ ಮಾಡಿ ಬಂದರೆ ಅವ್ರಿಗೊಂದು ಐಡಿಯಾ ಬರುತ್ತೆ, ನಾ ಮಾಡ್ಬೇಕಾ ಬೇಡ ಅಂದೇಳಿ. ಇದ್ರಲ್ಲಿ ರಿಸ್ಕ್ನೇ ಇದೆ, ಇದರಲ್ಲಿ ರಿಸ್ಕ್ನೇ ಇದೆ ರೀ. ರಿಸ್ಕ್ ಏನಂದರೆ ಇದರಲ್ಲಿ ಸ್ವಲ್ಪ ಮಾರ್ಟಾಲಿಟಿ ರೇಟ್ ಜಾಸ್ತಿ ಆಗುತ್ತೆ ಇತ್ತೀಚೆಗೆ ಈ ಬೇಸಿಗೆಯಲ್ಲಿ. ಸೊ ಹಿಂಗಾದ್ರೆ ಸ್ವಲ್ಪ ಲಾಸ್ ಆಗುತ್ತೆ ರೀ.
ಹ್ಞೂ ಹ್ಞೂ
ಸೊ ಹಿಂಗಾಗಿ ಅವ್ರಿಗೊಂದು ಐಡಿಯಾ ಬರುತ್ತೆ, ನಾ ಮಾಡ್ಬೇಕಾ ಬೇಡ ಅಂತಂದು ಹೇಳ್ಬಿಟ್ಟು.
ವ್ಯಾಕ್ಸಿನೇಷನ್ ಯಾವ ಥರ ಮಾಡ್ತಾರಣ್ಣ ಇಲ್ಲಿ?
ವ್ಯಾಕ್ಸಿನೇಷನ್ನು ಯೂಸಲಿ ನೋಡಿರಿ, ಇಲ್ಲಿ ನಮ್ಮ ಫಾರ್ಮಲ್ಲಿ ಈಗ ಹೊರಗಡೆ ಹೋಗಲ್ಲಲ್ಲ, ಹಿಂಗಾಗಿ ವ್ಯಾಕ್ಸಿನೇಷನ್ ಭಾಳ ಅವಶ್ಯಕತೆ ಇಲ್ಲ ರೀ.
ಹ್ಞೂ ಹ್ಞೂ
ವರ್ಷಕ್ಕೆ one time P P R ಮಾಡ್ತೀವಿ ರೀ.
ಹ್ಞೂ ಹ್ಞೂ
ನಮ್ಮ ಡಾಕ್ಟರ್ ಲೋಕಲ್ಲು ಸೂರಪ್ಪವ್ರು ಅಂತ ಅದಾರೆ ರೀ, ಅವರು ನಮಗೆ ಗೈಡೆನ್ಸ್ ಮೇಲೆ ಅವ್ರು ಯಾವ್ಯಾವ ಮಾಡೋ ಅಂತಾರೆ ಅವ್ರು ಮಾಡ್ತಾರೆ. ಡಿವರ್ಮಿಂಗ್ ಮಾತ್ರ ನಾವು ಮಾಡ್ಕೊಂತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೊಂದು ಮೂರು ಸಲ ಡಿವರ್ಮಿಂಗ್ ಮಾಡ್ತೀವಿ.
ಹ್ಞೂ
ಆಮೇಲೆ ಕ್ಯಾಲ್ಸಿಯಮು ವಿಟಮಿನ್ ಅವೆಲ್ಲ ಹಾಕ್ತಿರ್ತಾರೆ ಅವಾಗವಾಗ. ನಿನ್ನೆ ಕೂಡ ಅದಕ್ಕೆಲ್ಲ ಕ್ಯಾಲ್ಸಿಯಮ್ ಹಾಕಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಒಂದು ಟೈಮ್ ಹಾಕಿದ್ರೆ ಒಂದು ಆರರಿಂದ ಏಳು ಲೀಟ್ರ್ ಹೋಗುತ್ತೆ ರೀ ಕ್ಯಾಲ್ಸಿಯಮ್.
ಇದು ಯಾವ ತಳಿ ಅಣ್ಣ ಇದು?
ಇದು ಅದೇ ರೀ ಬೋಯರ್ ಇದು.
ಬೋಯರಣ್ಣ?
ಸೊ ಮೊದಲೇ ಅದರಲ್ಲಿ ಒಂದು ಹಾಕಿದ್ವಿ, ಅದರಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಜಾಸ್ತಿ ಅದಕ್ಕೆ ಈ ಒಂದು ಬಾಲಕವನ್ನು ಹಾಕಿ ಇಲ್ಲಿ ಮಾಡ್ತಾಯಿದ್ದಾರೆ.
ಹಾಂ ಹಾಂ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಏನಾಗಲ್ಲ ಅಣ್ಣ?
ಮಿಕ್ಸ್ ಯಾವಲ್ರಿ ಅದರಲ್ಲಿ ಎಲ್ಲ
ಹಾಂ, ಅಲ್ಲ ಈಗ ಈ ಥರ ಕೂಡು ಪದ್ಧತಿ ಥರ ಹಾಕಿದ್ರೆ
ಕೂಡು ಪದ್ಧತಿ ನಾವು ಎಲ್ಲವನ್ನು ಸಪ್ರೇಟ್ ಇದು ಮಾಡಿಬಿಟ್ಟಿದ್ವಲ್ಲ, ಬಾಕ್ಸ್ ಮಾಡಿದ್ವಲ್ಲ ರೀ.
ಹಾಂ ಹಾಂ ಹಾಂ
ಈ ಬಾಕ್ಸ್ ಎಲ್ಲ ಅದ ಅದರಲ್ಲಿ ಓದ್ ಬರೀ ಓದ್ತದ್ರಿ ಅದು, ಬರೀ ಓದೋದಂತ ಸಮಸ್ಯೆ ಆಗಲ್ಲ ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಹೆಣ್ಣು ಮತ್ತು ಗಂಡು ಬಿಟ್ಟು ಸಮಸ್ಯೆ ಆಗುತ್ತೆ, ಮತ್ತು ಕ್ರಾಸ್ ಆಗಿಬಿಡ್ತಾವೆ.
ಹ್ಞೂ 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 ಹಾಂ ಹಾಂ ಹಾಂ.
ಶಿರೋಹಿ ಮತ್ತು ಬೀಟ್ಲು ಬೈಯರ್ ಎಲ್ಲ ಕ್ರಾಸ್ ಆಗಿಬಿಡ್ತಾವೆ.
ಈ ಕ್ರಾಸ್ ಆಗೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ?
ಪ್ರಾಬ್ಲಮ್ ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ. ಈಗ ಕೆಲವೊಬ್ರು ಕ್ರಾಸ್ ಆದರೆ ಸುಮ್ಮನೆ ಆ ಥರ ಪ್ರಾಬ್ಲಮ್ಸ್ಗಳು ಆ ಥರ ಕ್ರಿಯೇಟ್ ಆಗುತ್ತೆ ಈ ಥರ ಅಂತ.
ಕ್ರಾಸ್ ಬ್ರೀಡ್ ನಿಮಗೆ ಗೊತ್ತಿರಂಗೆ ಎಷ್ಟು ಕ್ರಾಸ್ ಬ್ರೀಡ್ ಇರ್ತಾವೆ ಅಷ್ಟೊಂದು ಭಾರಿ ಚುರುಕಿರ್ತಾವೆ ರೀ ಮರಿಗಳು.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ಯೂಸಲಿ ಯಾವ ರೋಗನೂ ಬರಲ್ಲ ಕ್ರಾಸ್ ಬ್ರೀಡ್ ಆದರೆ.
ಹ್ಞೂ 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 ನೀವು ಕ್ರಾಸ್ ಬಿಡ್ತಾರೆ ಯಾವುದು ಇಲ್ಲಿ ಟ್ರೈ ಮಾಡಿಲ್ಲ ಸರ್ ಎಲ್ಲ?
ಯಾವುದು ಮಾಡಿಲ್ಲ. ಕೆಲವೊಂದು ರಾತ್ರಿ ತಾವು ಹತ್ತಿ ಹೋಗ್ಬಿಡ್ತಾವೆ ರೀ, ತಾವು ಹತ್ತಿ ಹೋಗಿ ಕ್ರಾಸ್ ಮಾಡಿ ಬಂದ್ಬಿಡ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ, ಓಕೆ ಓಕೆ. ಇವು ಎಷ್ಟು ಓತಾ ಇವು?
ಈ ಓತ ಒಂದು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಅದಾವೆ ಇವು. ಈ ನಾವು ಬಕ್ರೀದಿಗಾಗಿ ಇಟ್ಟಿವಿ ಇದನ್ನು,
ಹಾಂ ಹಾಂ ಹಾಂ. ಅಂದರೆ ಬಕ್ರೀದ್ಗೆ ಅಂತಲೇ ಇವು ಓತ?
ಬಕ್ರೀದಿಗೆ ಅಂತಲೇ ಇಟ್ಟಿವಿ ನಾವು.
ಹಾಂ ಹಾಂ ಹಾಂ.
ಇಲ್ಲಿ ಒಂದು ಇಪ್ಪತ್ತೈದು ಅದಾವೆ, ಕೆಳಗೆ ಒಂದು ಇಪ್ಪತ್ತೈದು ಅದಾವೆ ರೀ. ಒಂದು ಐವತ್ತು ಅರವತ್ತು ಸದ್ಯ ಓದ್ತಾ ಇದಾವೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಟಗರು ಒಂದು ಇಪ್ಪತ್ತೈದು ಮೂವತ್ತು ಅದಾವೆ ರೀ. ಎಲ್ಲ ಬಕ್ರೀದಿಗೆ ಮಾರೋಣ ಅನ್ನೋ ಉದ್ದೇಶಕ್ಕೆ ಇಟ್ಟಿವಿ ನಾವು ಈಗ.
ಹ್ಞೂ ಹ್ಞೂ ನಿಮ್ಮದು ವಾರ್ಷಿಕ ಆದಾಯ ಎಷ್ಟಣ್ಣ? ವರ್ಷದ ಆದಾಯ?
ವಾರ್ಷಿಕ ಆದಾಯನ ಇಲ್ಲಿವರೆಗೆ ಇಟ್ಟಿಲ್ಲ ರೀ, ಮಾಮೂಲಿ ವಾರ್ಷಿಕ.
ಅಲ್ಲ, ಮಾಮೂಲಿಯಾಗಿ ಈಗ ಒಂದು ಕೌಂಟ್ ಈಗ ಕೇಳ್ತಿರ್ತಾರೆ ಕೆಲವೊಬ್ಬರಿಗೆ ಲಾಸಪ್ಪ, ಕುರಿ ಸಾಕೋದ್ರಿಂದ ಲಾಸು, ಮೇಕೆ ಸಾಕೋದ್ರಿಂದ ಲಾಸು, ನಮಗೆ ಏನು ಲಾಭ ಇರಲ್ಲ ಅಂತ.
ಹಾಂ ಹೌದು, ಭಾಳಷ್ಟು ಭಾಳಷ್ಟು ಮಂದಿ ಲಾಸ್ ಆಗ್ಯಾರ ರೀ, ಭಾಳಷ್ಟು ಮಂದಿ ಲಾಸ್ ಆಗ್ಯಾರ.
ಹ್ಞೂ
ಬಟ್ ನಾನು ಸ್ವಲ್ಪ ಅದರಲ್ಲಿ ಅರ್ನ್ ಮಾಡ್ತಾಯಿದ್ದೀನಿ ಅಷ್ಟೇ.
ಲಾಸ್ ಅಂದ್ರೆ ಯಾವ ಥರ ಲಾಸ್? ಅವ್ರು ಲಾಸ್ ಮಾಡ್ಕೊಳಕ್ ಮೇನ್ ಕಾರಣ ಏನಣ್ಣ?
ಮೇನ್ ಕಾರಣ ಲೇಬರ್.
ಹ್ಞೂ
ಯಾರು ಲೇಬರ್ ಮೇಲೆ ಡಿಪೆಂಡ್ ಇರ್ತಾರಲ್ಲ ಅವ್ರು ಲಾಸ್ ಆಗ್ತಾರೆ.
ಹ್ಞೂ ಹ್ಞೂ
ನೂರಕ್ಕೆ ನೂರು, ನೂರಕ್ಕೆ ನೂರೇ ರೀ, ಮತ್ತು ನೂರಕ್ಕೆ ಎಪ್ಪತ್ತಲ್ಲ, ನೂರಕ್ಕೆ ನೂರೇ ಲಾಸ್ ಆಗ್ತಾರೆ ಯಾರು ಲೇಬರ್ ಮೇಲೆ ಡಿಪೆಂಡ್ ಇರ್ತಾರಲ್ಲ ಅವರು.
ಹ್ಞೂ ಹ್ಞೂ
ನಾವೆಲ್ಲ ಯಾವ ಲೇಬರ್ ಇಡಲ್ಲ ರೀ ಇಲ್ಲಿ. ಇವರೆಲ್ಲ ನಮ್ಮ ಮಕ್ಕಳು ರೀ, ನಮ್ಮ ಮಕ್ಕಳು, ನಮ್ಮ ಅಣ್ಣ ಮಕ್ಕಳು ಎಲ್ಲ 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 ಫ್ಯಾಮ್ಲಿ ರೀ ಎಲ್ಲ.
ಹ್ಞೂ ಪೂರ್ತಿ ಎಲ್ಲ ಫ್ಯಾಮಿಲಿ ಅಣ್ಣ ಇದೆಲ್ಲ? ಹಾಂ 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 ಹಾಂ
ಈಗೆಲ್ಲ ಸ್ಕೂಲು ಇಲ್ಲ ಅನ್ನೋ ಉದ್ದೇಶಕ್ಕೆ ಇವರೆಲ್ಲ ಇದ್ದಾರೆ ರೀ.
ಹ್ಞೂ
ಸ್ಕೂಲ್ ಇಲ್ದಾಗ ನಾವು ಅಂತ ನಾಲ್ಕು ಮಂದಿ ಇದ್ದೀವಿ ರೀ, ನಾವು ಮಾಡಿಬಿಡ್ತೀವಿ ರೀ.
ಹ್ಞೂ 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 ಅಂದರೆ ನಾವು ಬೇರೆಯವ್ರನ್ನ ಇಟ್ಕೊಂಡು ಮಾಡಿದರೆ ಲಾಸ್ ಅಂತ ನಿಮ್ಮ ಪ್ರಕಾರ?
ಹೌದು ಹೌದು ರೀ.
ಹಾಂ
ಬೇರೆಯವರು ನಮ್ಮಷ್ಟು ಕಾಳಜಿ ಮಾಡೋಕ್ಕಂತ ಆಗಲ್ಲ ರೀ. ಒಂದು ಮರಿ ಬಿಟ್ಟಿರುತ್ತೆ, ಒದ್ದಾಡ್ತಿರುತ್ತೆ, ನಾವಾದ್ರೂ ಓಡಿಗೆ ಏನಾರು ಮಾಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ಲೇಬರಿಗೆ ಏನು ರೀ, ಅವ್ರಿಗೇನು
ಈ ಮರಿ ವೆಯ್ಟ್ ಗೇನ್ ಬರ್ಬೇಕಂದ್ರೆ ಏನು ಮಾಡ್ತೀರಣ್ಣ?
ವೇಟ್ ಗೇನಿಗೆ ನಾವು ಇಲ್ಲಿವರೆಗೆ ಏನು ಮಾಡಿಲ್ಲ, ಸೈಲೇಜ್ ಬಿಟ್ಟು ಬೇರೆ ಏನು ಹಾಕಿಲ್ಲ ರೀ ನಾವು.
ಹಾಂ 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 ಈಗ ಕೆಲವೊಬ್ರು ಮರಿ ವೆಯ್ಟ್ ಗೇನಿಗೋಸ್ಕರ ಅಂತಲೇ ಇದು ಮಾಡ್ತಿರ್ತಾರೆ.
ಹಾಕ್ತಾರೆ ವೇಟ್ ಗೇನಿಗೆ ಹಾಕ್ತಾರೆ, ಬಟ್ ಅವು ನಾಳೆ ಎರಡು ತಿಂಗಳು ಮೂರು ತಿಂಗಳಾದ್ಮೇಲೆ ನಾವು ಆ ಫುಡ್ ಬಿಟ್ಟು ಬಂದ್ರೆ ಮತ್ತೆ ವೀಕ್ ಆಗ್ತಾರೆ ಅವಾಗ.
ಹ್ಞೂ ಹ್ಞೂ
ನಾವು ಒಂದೇ ಫುಡ್ ಹಾಕ್ಯಂತ ಹೋದ್ರೆ ಅದ್ಮೇಲೆ ಅದು ಚೆನ್ನಾಗಿರ್ತದೆ.
ಈಗ ಬೇರೆಯವ್ರು ಯಾರಾದ್ರು ಕುರಿ ತಗೋಬೇಕಂತಿರ್ತಾರೆ, ಅವ್ರಿಗೆ ಯಾವ ಥರ ಸಜೆಷನ್ ಕೊಡ್ತೀರಣ್ಣ?
ಹ್ಞೂ
ಇಂಥದ್ದೇ ಕುರಿ ತಗೋಬೇಕು, ಇದೇ ಥರ ಕುರಿ ತಗೋಬೇಕು.
ಯೂಸ್ವಲಿ ಈಗ ಟ್ರೆಂಡ್ ಅಂದ್ರೆ ಈಗ ಮೇಕೆಯಲ್ಲಿ ಬೊಯ್ಯರ್, ಮೇಕೆಯಲ್ಲಿ ಮೇಕೆಯಲ್ಲಿ ಬೋಯರ್ ಐತ್ರಿ, ಮತ್ತು ಕುರಿಯಲ್ಲಿ ನಾರಿ ಸುವರ್ಣ ಅದು ಟ್ರೆಂಡು.
ಹ್ಞೂ
ಅವೆರಡು ಮಾಡೋದು ಭಾಳ ಚೆನ್ನಾಗಿದೆ. ಮೇಕೆ ಮಾಡಿದ್ರೆ ಬೋಯರ್ ಮಾಡಿರಿ, ಕುರಿ ಮಾಡಿದ್ರೆ ನಾರಿ ಸುವರ್ಣ ಮಾಡಿರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬೋಯರು ಸಾಕೋದ್ರಿಂದ ಅದು ವೇಟ್ಗೇನು ಭಾಳ ಚೆನ್ನಾಗಿರುತ್ತೆ ರೀ. ಅದು ಏನಂದ್ರೆ ಎರಡು ತಿಂಗಳ ಮೇಲೆ ಇಪ್ಪತ್ತು ಕೆ ಜಿ ಬರುತ್ತೆ ಅದು. ಬಟ್ ಅದೇ ನಮ್ಮದು ಉಸ್ಮಾನಿ ಬದಾದ್ರೆ ನಿಮ್ಗೆ ಐದು ತಿಂಗಳ ಮೇಲೆ ಇಪ್ಪತ್ತು ಕೆ ಜಿ ಬರಲ್ಲ.
ಹ್ಞೂ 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 ಹ್ಞೂ
ಇದು ಪ್ಲಸ್ ಪಾಯಿಂಟ್. ಇದು ನಾವು ವೇಟ್ ಪ್ರಕಾರ ಕೊಡ್ತೀವಲ್ಲ, ನಾವು ಅದು ಬೋಯರ್ ಐತಲ್ಲ ರೀ, ಎಂಟುನೂರು ರೂಪಾಯಿ ಕೆ ಜಿ, ಇಪ್ಪತ್ತು ಕೆ ಜಿ ಕೊಟ್ಟರೆ ಎಂಟು ಎರಡು ಹದಿನಾರು ಹದಿನಾರು ಸಾವಿರ ರೂಪಾಯಿ ಆಗುತ್ತೆ ರೀ ಎರಡರಿಂದ ಮೂರು ತಿಂಗಳಿಗೆ ಮರಿಗೆ.
ಹ್ಞೂ
ಇದು ಬರಲ್ಲ ರೀ, ಇವು ನಾಲ್ಕು ಮಾಡಿದ್ರೆ ಅಷ್ಟು ರೊಕ್ಕ ಬರಲ್ಲ ನಿಮಗೆ.
ಹ್ಞೂ ಹ್ಞೂ
ಹೀಗಾಗಿ ಬೋಯರು ಮೇಕೆಯಲ್ಲಿ ಬೋಯರು ಮತ್ತು ಕುರಿಯಲ್ಲಿ ನಾರಿ ಸುವರ್ಣ ಮಾಡೋದು ಚೆನ್ನಾಗಿದೆ.
ಹ್ಞೂ ಹ್ಞೂ ಇದು ಯಾವ್ದಣ್ಣ? ಇದು
ಇದು ಕೂಡ ನಮ್ಮ ಲೋಕಲ್ ಉಸ್ಮಾನಾಬಾದಿ ರೀ. ಇದು ಉಸ್ಮಾನಾಬಾದಿ ನಾವು ಸ್ಟಾರ್ಟಿಂಗ್ ಮಾಡಿದ್ದೆ ಉಸ್ಮಾನಾಬಾದಿಂದ ರೀ.
ಯಾವ್ದಣ್ಣ? ಉಸ್ಮಾನಾಬಾದಿನಾ?
ನಾವು
ಹಾಂ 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 ಟೋಟಲ್ ಅಂದ ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಬೆಲೆ ಇದೆ ಅಣ್ಣ ಅದು? ಎಲ್ಲ ಕುರಿ ಟೋಟಲ್ ಕುರಿ ಬಂತು, ಆಡು ಬಂತು, ಎಲ್ಲ ಸೇರ್ಕೊಂಡು.
ನಮ್ಮ ಫಾರ್ಮಿಂದ
ಹಾಂ ಅಣ್ಣ.
ಬರೀ ನಾವು ಕುರಿಗಳ ಮಾರಿದ್ರೆ ಈಗ ಒಂದು ಮೂವತ್ತು ಮೂವತ್ತೈದು ಲಕ್ಷ ಹೋಗುತ್ತೆ ರೀ, ತರ್ಟಿ ತರ್ಟಿ ಫೈವ್ ಲ್ಯಾಕ್ಸ್ ಹೋಗುತ್ತೆ.
ಹ್ಞೂ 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 ಇದು ಯಾವ ತಳಿ ಅಣ್ಣ ಇದು?
ಇದು ಶಿರೋಹಿ ಅಂತಂದು ಹೇಳ್ರಿ, ರಾಜಸ್ಥಾನ ವೆರೈಟಿ ಇದು.
ಶಿರಾಯಿ ಅಣ್ಣ? ಹಾಂ ಹಾಂ ಹಾಂ
ಇವು ನಾಲ್ಕೈದು ತಂದಿದ್ರಿ. ನಮಗೇನು ಇದ್ರ ಬಗ್ಗೆ ಅಷ್ಟು ಒಲವಿದ್ದಿಲ್ಲ, ಆದರೂ ಫಾರ್ಮ್ನಾಗ ಒಂದು ನಾಲ್ಕು ಇರಲಿ ಅನ್ನೋ ಉದ್ದೇಶಕ್ಕೆ ತಂದು ಹಾಕಿವ್ರಿ ಅಷ್ಟೇ ನಾವು.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ನಮಗೆ ಅಷ್ಟು ಒಲವಿಲ್ಲ ಹೇಳ್ಬೇಕಂದ್ರೆ.
ಹಾಂ ಇವು ಯಾವ ಥರ ಅಣ್ಣ? ಇವು ಇವು ಯಾವ ಥರ ಬರ್ತವೆ? ಗೇನು ಗೇನ್ ಚೆನ್ನಾಗಿ ಬರುತ್ತಾ?
ಇದು ಸೇಮ್ ನಮಗೇನು ಇಲ್ಲ, ಸೇಮ್ ನಮಗೆ ಉಸ್ಮಾನಾಬಾದ್ ಐತಲ್ಲ ಸೇಮ್, ಬಟ್ ಇವು ಹೈಟ್ ಇರ್ತವೆ ಅಷ್ಟೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೈಟ್ ಜಾಸ್ತಿ ಬರುತ್ತೆ ನಮ್ಮ ಉಸ್ಮಾನ್ ಲೋಕಲ್ ಉಸ್ಮಾನಾಬಾದಿಗಿಂತ ಸ್ವಲ್ಪ ಹೈಟ್ ಜಾಸ್ತಿ ಬರುತ್ತೆ, ಬೀಸ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಇವಕ್ಕೆಲ್ಲ ಊಟದ್ದು ಯಾವ ಥರ ಅಣ್ಣ? ಆಹಾರ ಪದ್ಧತಿ ಹೆಂಗಿರುತ್ತೆ ಇವಕ್ಕೆಲ್ಲ?
ಆಹಾರ ಪದ್ಧತಿ ಅದೇ ಹೇಳಿದ್ನಲ್ಲ ರೀ, ಬೆಳಗ್ಗೆ ಬೆಳಗ್ಗೆ ಕರಿಗಡ್ಲೆ ಊಟ ಹಾಕ್ತೀವಿ.
ಹ್ಞೂ
ಆಮೇಲೆ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ
ಹತ್ತು ಗಂಟೆಗೆ ಕರಿಗಡ್ಲೆ ಊಟ ಹಾಕ್ತೀವಿ, ಒಂದು ತಾಸು ಬಿಟ್ಟು ಶೇಂಗಾ ಒಟ್ಟು ಹಾಕ್ತೀವಿ ಎರಡು ಸಲ. ಹನ್ನೊಂದು ಗಂಟೆಗೆ ಒಂದು ಟೈಮು, ಹನ್ನೆರಡು ಗಂಟೆಗೆ ಒಂದು ಟೈಮು ಶೇಂಗಾ ಒಟ್ಟು ಹಾಕ್ತೀವಿ. ಆಮೇಲೆ ಒಂದು ಗಂಟೆಗೆ ನಮ್ಮ ಲೋಕಲ್ ಒಂದು ಅದು ಮೆಕ್ಕೆಜೋಳ ಸೊಪ್ಪು ಇರ್ತದೆ, ಅದನ್ನ ಕಟ್ ಮಾಡಿ ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಹಾಕ್ತೀವಿ ರೀ. ಆಮೇಲೆ ಎರಡು ಗಂಟೆ ಮೇಲೆ ಮೂರು ಗಂಟೆಯಿಂದ ನೇಪಿಯರ್ ಹಾಕ್ತೀವಿ ನಾವು ಸಾಯಂಕಾಲ ಐದು ಐದುವರೆ ಮಟ್ಟ, ಐದುವರೆಗೆ ಸ್ಟಾಪ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಮತ್ತು ರಾತ್ರಿ ಎಂಟು ಗಂಟೆಗೆ ಸೈಲೇಜ್ ಹಾಕ್ತೀವಿ ರೀ ನಾವು. ಸೈಲೇಜು ಮತ್ತು ಮೆಕ್ಕೆಜೋಳ ಕಾಳು ಡೈಲಿ ಎರಡು ಒಂದು ಕ್ವಿಂಟಲ್ ಮೆಕ್ಕೆಜೋಳ ಹೋಗುತ್ತೆ ನಮಗೆ ಡೈಲಿ ಒಂದು ಕ್ವಿಂಟಲ್ ಮೆಕ್ಕೆಜೋಳ, ಎರಡುನೂರು ಕೆ ಜಿ ಸೈಲೇಜ್.
ಹ್ಞೂ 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 ಒಂದು ಕ್ವಿಂಟಲ್ ಮೆಕ್ಕೆಜೋಳ. ಹ್ಞೂ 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 ಈ ಮೆಕ್ಕೆಜೋಳ ಮತ್ತು ಸೈಲೇಜ್ ಹಾಕೋದ್ರೆ ಏನು ಬೆನಿಫಿಟ್ ಅಣ್ಣ ನಿಮಗೆ ಈ ಕುರಿ ಹಾಕೋರಿಗೆ?
ಅದರಲ್ಲಿ ಕಾಳು, ಇದು ಕಾಳು ಒಣ ಕಾಳು ಸಿಗುತ್ತೆ ಅದಕ್ಕೆ ಮೆಕ್ಕೆಜೋಳ ಹಾಕೋದ್ರಿಂದ.
ಹ್ಞೂ
ಸೈಲೇಜು ಅದು ಸ್ವಲ್ಪ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ, ಅದಕ್ಕೆ ವೇಟಿಗೆ ಏನು ಬರುತ್ತೆ.
ಅಂದರೆ ವೆಯ್ಟ್ ಗೇನ್ ಬರುತ್ತೆ ಅಂತ. ಹ್ಞೂ ಹ್ಞೂ
ಈ ಉದ್ದೇಶಕ್ಕೆ ನಾವು ಎರಡು ಮಿಕ್ಸ್ ಮಾಡ್ತೀವಿ ರೀ, ಸೈಲೇಜು ಮತ್ತು ಈಗ ಅದೊಮ್ಮೆ ಅದೊಮ್ಮೆ ಹಾಕ್ಬೋದು ರೀ, ಬಟ್ ಕೆಲಸ ಜಾಸ್ತಿ ಆಗುತ್ತೆ ಮತ್ತೆ ನಮಗೆ.
ಹ್ಞೂ
ಈಗ ಮೆಕ್ಕೆಜೋಳ ಒಂದು ಟೈಮ್ ಹಾಕಿ ಅದ್ರ ಸೈಲೇಜ್ ಹಾಕ್ಬೋದು, ಕರೆಕ್ಟ್ ಪದ್ಧತಿನೂ ಅದೇ, ಬಟ್ ಕೆಲಸ ನಮಗೆ ಜಾಸ್ತಿ ಆಗುತ್ತಲ್ಲ. ಈಗ
ಟೈಮಿಂಗ್ಸ್ ಯಾವ ಥರ ಅಣ್ಣ ನಿಮ್ಮದು? ಈ ಮೇವು ಹಾಕೋ ಟೈಮಿಂಗ್ಸ್ ಯಾವ ಥರ ಅಣ್ಣ?
ಅದೇ ಬೆಳಗ್ಗೆ ಸ್ಟಾರ್ಟ್ ಹತ್ತು ಗಂಟೆ ಸ್ಟಾರ್ಟ್ ಮಾಡ್ತೀವಿ, ರಾತ್ರಿ ಎಂಟು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಹತ್ತು ಗಂಟೆಯಿಂದ ಸ್ಟಾರ್ಟು. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆಯಿಂದ ರಾತ್ರಿವರೆಗೆ
ದಿನ ಮೂರರಿಂದ ನಾಲ್ಕು ಟೈಮ್ ಹಾಕ್ತಾರಾ ಅಥವಾ ಮೂರು ಟೈಮ್ ಹಾಕ್ತಾರಾ?
ಡೈಲಿ ಒಂದು ಐದು ಸಲ ಹಾಕ್ತೀವಿ ರೀ, ಐದು ಸಲ ಹಾಕ್ತೀವಿ.
ಐದು ಸಲ. Okay okay okay.
Daily five times ನಾವು ಫೀಡ್ ಮಾಡ್ತೀವಿ.